ಸರ್ಕಾರ ಸುಗ್ರೀವಾಜ್ಞೆಯಲ್ಲಿ ಆರ್ ಬಿ ಐ ಲೈಸೆನ್ಸ್ ಇಲ್ಲದೆ ಸಾಲ ಕೊಟ್ಟಿದ್ದಾರೆ, ಅವರ ಸಾಲ ಎಲ್ಲ ತೀರಿಕೆಯಾಗಿದೆ, ಮನ್ನಾ ಆಗಿದೆ ಅಂತ ಲೆಕ್ಕ ಮಾಡಿ ಅಂತ ಹೇಳಿದ್ದಾರೆ. ಹಾಗಾಗಿ ಇವರದ್ದು ಸಾಲ ನೋಡಿ ಆರು ಲಕ್ಷ ಇಪ್ಪತ್ತು ಸಾವಿರ ಮಾರ್ಚಲ್ಲಿ ಮನ್ನಾ ಆಗಿದೆ. ನಿಮ್ಮ ಸಂಘದಲ್ಲಿ ಈಗ ಎಷ್ಟು ಸಾಲ ಬಾಕಿ ಇದೆ? ಎಲ್ಲರದ್ದು ಒಟ್ಟಿಗೆ ಸೇರಿ ಏಳು ಲಕ್ಷ ಐವತ್ತೈದು ಸಾವಿರ ಬಾಕಿ ಇದೆ.
ಒಂದು ಏಳು ಲಕ್ಷ ಐವತ್ತೈದು ಸಾವಿರ ಬಾಕಿ.
ಆರು ಲಕ್ಷ ಇಪ್ಪತ್ತು ಸಾವಿರ ನೀವೇನು ಸೇರಿ ಕಟ್ಟಿದ್ದೀರಾ?
ಇಲ್ಲ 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 ಅದು ಯಾರು ಎಸ್ I ಅವರು ಹೇಳಿದರು, ನೀವು ಏನೇ ಇದ್ದರೂ ಆರ್ ಬಿ I rules ಪ್ರಕಾರ ಇದ್ದರೆ ಮುಂದುವರಿಸಿ ಅಂತ ಹೇಳಿದರು.
ಇಲ್ಲ ಅಲ್ಲ, ಮತ್ತೆ ಯಾರು ಅದು ಮಾಡಿದ್ದು? ಹಾಂ
ಎಲ್ಲ ಸಾಲ ಮನ್ನಾ ಆಗಿದೆ ನಿಮ್ಮದು, ಮೂವತ್ತು ಸಾವಿರ ನಿಮಗೆ ಬರಲಿಕ್ಕೆ ಉಂಟು ಅಂತ ಹೇಳಿದರು ಮ್ಯಾನೇಜರ್ ಹೇಳಿದರು.
ಹಾಂ ಮ್ಯಾನೇಜರ್ ಹೇಳಿದ್ರ? ಸಾಲ ಬಾಕಿ ಇದೆ ಅಂತ ನೋಟಿಸ್ ಕಳಿಸಿದ್ದೇವೆ, ಆದರೆ ಅಕೌಂಟಲ್ಲಿ ನೋಡಿದರೆ ಸಾಲ ಇಲ್ಲ. ಅವರಿಗೆ ಕನ್ಫ್ಯೂಸ್ ಆಗಿದೆ.
ಹತ್ತು ಸಾವಿರ ಕಟ್ಟಿದ್ದಕ್ಕೆ ಒಂಬತ್ತು ಸಾವಿರ ಬಂತು, ಬಡ್ಡಿ ಎಲ್ಲ ಸೇರಿಸಿ.
ಹಾಂ, ಬಡ್ಡಿ ಎಲ್ಲ ಸೇರಿಸಿ. ಹಾಂ
ಬಾಕಿ ಅವರಿಗೆ ಐದು ಸಾವಿರ ಏಳು ಸಾವಿರ ಬಂದವರು ಕೂಡ ಇದ್ದಾರೆ.
ಹೌದಾ? ಅದೇ ಥರ ನೀವು ಅರ್ಜಿ ಹಾಕಿ ಈ ಸ್ಟೇಟ್ಮೆಂಟ್ ತಗೊಳ್ಳಿ. ಕೊಡ್ಲಿಲ್ಲ ಅಂದ್ರೆ ಅದ್ರ ಮೇಲೆ ನಾವು ಕಂಪ್ಲೇಂಟ್ ಮಾಡುವ. ಬಡವರು ಇವ್ರು ಯಾರು ಕೇಳುವುದಿಲ್ಲ, ಅವ್ರು ಹೇಳಿದ್ದೆ ಸತ್ಯ, ದೇವರ ಹೆಸರಲ್ಲಿ ಹೇಳುದಲ್ಲ. ಹಾಗಾಗಿ ಇಷ್ಟು ವರ್ಷದಿಂದ ನಿಮಗೆ ಮೋಸ ಮಾಡ್ತಾ ಬಂದಿದ್ದಾರೆ. ಪ್ರತಿಯೊಬ್ಬರು ಕೂಡ ಇವರ ತರನೇ ನಿಮ್ಮ ಸಾಲ ಕೂಡ ಮನ್ನಾಗಿದೆ, ದಯವಿಟ್ಟು ಯಾರು ಕೂಡ ಕಟ್ಟುವ ಅವಶ್ಯಕತೆ ಇಲ್ಲ. ನಿಮ್ಮ ಸಾಲ ಮನ್ನಾಗಿಲ್ಲ ಅಂದ್ರೆ ಅಲ್ಲಿ ಮೋಸ ಆಗಿದೆ ಅಂತ ಅರ್ಥ.